ಗೆಳೆಯರೇ, Panchamaveda ದ ಇನ್ನೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಇಂದು ಮಹಾನ್ ಬಿಲ್ಲುಗಾರ, ಶಬ್ದವೇದಿ ವಿದ್ಯೆಯ ಪರಿಣಿತ ಏಕಲವ್ಯನ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಏಕಲವ್ಯನ ಕುರಿತು ಈಗಾಗಲೇ ಅನೇಕರಿಗೆ ತಿಳಿದಿರುತ್ತದೆ. ಇಂದಿಗೂ ನಮಗೆ ಈತನ ಕೆಲವೊಂದು ರಹಸ್ಯಗಳು ಗೊಂದಲವಾಗಿಯೇ ಉಳಿದಿವೆ. ಮಹಾಕಾವ್ಯಗಳಲ್ಲಿ ಒಂದಾದ ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಪ್ರಮುಖ ಪಾತ್ರಧಾರಿ ಏಕಲವ್ಯನು ನಿಷಾದ ಕುಲ, ಅಂದರೆ ಈಗಿನ ವಾಲ್ಮೀಕಿ ಅಥವಾ ಬೇಡ ಕುಲದ ರಾಜಕುಮಾರ. ಕುಲವೆಂಬ ಕೊಡಲಿಗೆ ಸಿಕ್ಕಿ ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿಯುವುದರಲ್ಲಿ ವಂಚಿತನಾದ ನತದೃಷ್ಟ ಈ ಏಕಲವ್ಯ. ಏಕಲವ್ಯನು ಬಿಲ್ವಿದ್ಯೆಯನ್ನು ಸಾಧಿಸಿಕೊಳ್ಳುವ ಹಂಬಲದಿಂದ ದ್ರೋಣಾಚಾರ್ಯರ ಬಳಿಗೆ ಬಂದಾಗ ತಮ್ಮ ಶಿಷ್ಯ ಅರ್ಜುನನನ್ನು ಜಗತ್ತಿನ ಶ್ರೇಷ್ಠ ಬಿಲ್ಲುಗಾರನನ್ನಾಗಿ ಮಾಡುವ ಹಠ ತೊಟ್ಟಿದ್ದ ದ್ರೋಣರು ಏಕಲವ್ಯನನ್ನು ಶಿಷ್ಯನಾಗಿ ಸ್ವೀಕರಿಸಲು ನಿರಾಕರಿಸುತ್ತಾರೆ. ನಿರಾಶನಾಗದ ಏಕಲವ್ಯನು ಪ್ರತಿದಿನವೂ ದೂರದಿಂದಲೇ ದ್ರೋಣರು ಪಾಂಡವರಿಗೂ ಹಾಗೂ ಕೌರವರಿಗೂ ಹೇಳಿಕೊಡುತ್ತಿದ್ದ ವಿದ್ಯೆಯನ್ನು ಮನನ ಮಾಡಿಕೊಂಡು ಕಾಡಿಗೆ ಮರಳಿ ಮಣ್ಣಿನಿಂದ ದ್ರೋಣರ ಮೂರ್ತಿಯನ್ನು ಮಾಡಿ ಅವರನ್ನೇ ತನ್ನ ಮಾನಸ ಗುರುಗಳೆಂದು ನಂಬಿ ಬಿಲ್ವಿದ್ಯೆಯನ್ನು ಸ್ವತಃ ಸಾಧಿಸಿಕೊಳ್ಳುತ್ತಾನೆ. ನಂತರ ಇಚ್ಛಾಶಕ್ತಿಯ ಬಲದಿಂದಲೇ ಅರ್ಜುನನ ಸಮಾನವಾಗಿ ಬಿಲ್ವಿದ್ಯಾ ಕೌಶಲ್ಯವನ್ನು ಹೊಂದುತ್ತಾನೆ. ಒಮ್ಮೆ ದ್ರೋಣರು ತಮ್ಮ ಪ್ರೀತಿಯ ಶಿಷ್ಯ ಅರ್ಜುನನೊಂದಿಗೆ ಕಾಡಿಗೆ ವೀಕ್ಷಣೆಗೆ ಹೋದಾಗ ನಾಯಿಯೊಂದು ಬೊಗಳುತ್ತಾ ಬರುವುದು ಅವರ ಅರಿವಿಗೆ ಬರುತ್ತದೆ. ಹಾಗೆ ಮುಂದೆ ಸಾಗಿದಾಗ ಶಬ್ದವೇದಿ ವಿದ್ಯೆಯಲ್ಲಿ ಪ್ರವೀಣರಾದವರು ಯಾರೋ ಅದರ ಬಾಯಿಗೆ ಬಾಣವನ್ನು ಹೊಡೆದಿರುತ್ತಾರೆ. ಅದನ್ನು ನೋಡಿದ ದ್ರೋಣರು ಹಾಗೂ ಅರ್ಜುನ ಆಶ್ಚರ್ಯಚಕಿತರಾಗಿ ಬಾಣ ಹೂಡಿದ ವ್ಯಕ್ತಿಯನ್ನು ಹುಡುಕುತ್ತಾ ಸಾಗಿದಾಗ ಅವರಿಗೆ ಏಕಲವ್ಯ ಸಿಗುತ್ತಾನೆ. ಆಗ ಅರ್ಜುನನಿಗೆ ಜಗತ್ತಿನ ಶ್ರೇಷ್ಠ ಬಿಲ್ಲುಗಾರನಾಗುವ ತನ್ನ ಸ್ಥಾನಕ್ಕೆ ಚ್ಯುತಿಯಾಗುವ ಚಿಂತೆಯಾಗುತ್ತದೆ. ಇದನ್ನು ಅರಿತ ದ್ರೋಣರು ತನ್ನ ಗುರುಸೇವೆಗೆ ಅಣಿಯಾದ ಏಕಲವ್ಯನಿಗೆ ತಾವು ಶಿಷ್ಯರನ್ನಾಗಿ ಸ್ವೀಕರಿಸಲು ನಿರಾಕರಿಸಿದರೂ ತಮ್ಮ ಮೂರ್ತಿಯನ್ನು ಪೂಜಿಸುತ್ತಾ ಬಿಲ್ವಿದ್ಯೆ ಕಲಿಸಿದ್ದರಿಂದ ಅವರ ಮೇಲೆ ಕೋಪಗೊಳ್ಳುತ್ತಾರೆ ಹಾಗೂ ಏಕಲವ್ಯನಿಂದ ಒಂದು ಗುರುದಕ್ಷಿಣೆಯನ್ನು ಕೇಳುತ್ತಾರೆ. ಇದಕ್ಕೆ ಒಪ್ಪಿದ ಏಕಲವ್ಯನ ಬಲಗೈ ಹೆಬ್ಬೆರಳನ್ನೇ ಗುರುದಕ್ಷಿಣೆಯಾಗಿ ಕೇಳುತ್ತಾರೆ. ಇದರಿಂದ ತನ್ನ ಬಿಲ್ವಿದ್ಯೆ ಕೌಶಲ್ಯಕ್ಕೆ ಹಾನಿಯಾಗುವುದೆಂದು ಗೊತ್ತಿದ್ದರೂ ಏಕಲವ್ಯನು ತಡಮಾಡದೆ ತನ್ನ ಹೆಬ್ಬೆರಳನ್ನು ಕತ್ತರಿಸಿಕೊಡುತ್ತಾನೆ. ಇದು ಗುರುಭಕ್ತಿಯ ಶ್ರೇಷ್ಠ ನಿದರ್ಶನವಾಗಿದೆ. ಇದರಲ್ಲಿ ಗುರು ದ್ರೋಣರ ಸ್ವಾರ್ಥ ಮತ್ತು ಅಹಂಕಾರಗಳು ಎದ್ದು ಕಾಣುತ್ತವೆ. ಏಕಲವ್ಯನು ಮತ್ತೆ ಬಾಣ ಹೊಡೆಯುವುದನ್ನು ಕಲಿತು ಸವ್ಯಸಾಚಿ ಎನಿಸಿಕೊಳ್ಳುತ್ತಾನೆ. ಮುಂದೆ ಏಕಲವ್ಯನು ತನ್ನ ರಾಜ್ಯವನ್ನು ಬೆಳೆಸಲು ಜರಾಸಂಧನನ್ನು ಭೇಟಿಯಾಗುತ್ತಾನೆ. ಜರಾಸಂಧನ ಸೈನ್ಯದ ಪರವಾಗಿ ಮಥುರಾವನ್ನು ಆಕ್ರಮಣ ಮಾಡಿ ಬಹುತೇಕ ಯಾದವ ಸೈನ್ಯವನ್ನು ನಾಶಪಡಿಸುವುದರ ಮೂಲಕ ತನ್ನ ಶೌರ್ಯವನ್ನು ತೋರಿಸುತ್ತಾನೆ. ಯಾದವ ಸೈನ್ಯದ ವಿನಾಶದ ಮಾಹಿತಿ ದೊರೆತ ಶ್ರೀಕೃಷ್ಣನು ಏಕಲವ್ಯನನ್ನು ನೋಡಲು ಕಾತುರನಾಗಿ ಹೋದಾಗ ಏಕಲವ್ಯನು ಬಲಗೈಯಲ್ಲಿ ಕೇವಲ ನಾಲ್ಕು ಬೆರಳುಗಳಿಂದ ಬಿಲ್ಲು ಮತ್ತು ಬಾಣಗಳನ್ನು ಹೊಡೆಯುವುದನ್ನು ನೋಡಿ ಆಶ್ಚರ್ಯಚಕಿತನಾಗುತ್ತಾನೆ. ಮುಂದೆ ಇವನು ಪಾಂಡವರ ಸೈನ್ಯಕ್ಕೆ ಅಪಾಯಕಾರಿ ಎಂದು ಅನಿಸಿದ್ದರಿಂದ ತಾನೇ ಏಕಲವ್ಯನೊಂದಿಗೆ ಯುದ್ಧವನ್ನು ಮಾಡಲು ನಿರ್ಧರಿಸುತ್ತಾನೆ. ಮತ್ತು ಈ ಯುದ್ಧದಲ್ಲಿ ಏಕಲವ್ಯನು ಗುರುವಿನ ಮೇಲಿನ ಅಪಾರ ಗೌರವದಿಂದ ತನ್ನ ಹೆಬ್ಬೆರಳನ್ನೇ ಕತ್ತರಿಸಿ ನೀಡಿದ್ದರೂ ತನ್ನ ಛಲವನ್ನು ಬಿಡದೆ ನಾಲ್ಕೇ ಬೆರಳುಗಳಿಂದ ಹೋರಾಟ ಮಾಡಿ ವೀರ ಮರಣವನ್ನಪ್ಪುತ್ತಾನೆ. ಗೆಳೆಯರೇ, ಇಂದಿನ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.